ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಲ್ಲ ಧರ್ಮಸ್ಥಳ ಭಕ್ತಾದಿಗಳು ಆಗಮಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ
ಭಾರತ್ ಮಾತಾ ಕಿ! ಉಳಿಸಿ, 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 ಉಳಿಸಿ! ಯಾತಕ್ಕಾಗಿ ಹೋರಾಟ? ಧರ್ಮಂದಿರ ಷಡ್ಯಂತ್ರಕ್ಕೆ.
बोलो भारत माता की! बोलो भारत माता की! ಉಳಿಸಿ, ಉಳಿಸಿ, ಉಳಿಸಿ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ, ಷಡ್ಯಂತ್ರ, ಸುಳ್ಳು ಆರೋಪಗಳನ್ನು ಮಾಡುತ್ತಿರುವವರನ್ನು ಬಂಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಚಿಂತಾಮಣಿಯಲ್ಲಿ BJP ಪಕ್ಷದ ಮುಖಂಡ GN Venugopal ನೇತೃತ್ವದಲ್ಲಿ ಹಿಂದೂ ಪರ ಸಂಘಟನೆಗಳು ಹಾಗೂ BJP ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಧಕ್ಕೆ ತರಲು ಸುಳ್ಳು ಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಚಿಂತಾಮಣಿಯಲ್ಲಿ BJP ಪಕ್ಷದ ಮುಖಂಡ GN Venugopal ಅವರ ನೇತೃತ್ವದಲ್ಲಿ BJP ಪಕ್ಷದ ಕಾರ್ಯಕರ್ತರು ನಗರದ ಆಜಾದ್ ಚೌಕದಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಕೂಡಲೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೆಸರಿಗೆ ಧಕ್ಕೆ ತರಲು ಸುಳ್ಳು ಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಪ್ರತಿಭಟನಾಕಾರರನ್ನುದ್ದೇಶಿಸಿ BJP ಪಕ್ಷದ ಮುಖಂಡ GN Venugopal ಮಾತನಾಡಿ, ಧರ್ಮಸ್ಥಳವು ಹಿಂದೂಗಳ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದ್ದು, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವ ರೀತಿಯಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ ಮುಸುಕುಧಾರಿಯ ಬಗ್ಗೆ ತಿಳಿದಿದ್ದು, ಆತನ ಹಿಂದೆ ಇರುವ 12 ಮಂದಿಯನ್ನು ಬಂಧಿಸಬೇಕು ಹಾಗೂ ಸಮೀರ್ನನ್ನು ಬಂಧಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವುದಕ್ಕೆ ಸಂಪೂರ್ಣ ಕಡಿವಾಣ ಹಾಕಬೇಕೆಂದರು. ಈ ಸಂದರ್ಭದಲ್ಲಿ BJP ಪಕ್ಷದ ಮುಖಂಡ ಮಾಡಿಕೆರೆ ಅರುಣ್ ಬಾಬು, BJP ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ನಗರ ಘಟಕ ಅಧ್ಯಕ್ಷ ಗೋವಿಂದರಾಜು, ನಿಕಟಪೂರ್ವ ನಗರ ಘಟಕ ಅಧ್ಯಕ್ಷ ಮಹೇಶ್ ಭಾಯ್, ಗ್ರಾಮಾಂತರ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಶಿವಾರೆಡ್ಡಿ, ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ, ಗ್ರಾಮಾಂತರ ಮಂಡಲ ಪ್ರಧಾನ ಕಾರ್ಯದರ್ಶಿ ಯನಮಲಪಾಡಿ ಸುರೇಶ್, ನಗರ ಪ್ರಧಾನ ಕಾರ್ಯದರ್ಶಿ ಗೋಕುಲ್ ಶ್ರೀನಿವಾಸ್, ಗಾಜಲ್ ಶಿವ, KMK ಪುತ್ರ ರಾಜಶೇಖರ ರೆಡ್ಡಿ, SC Morcha ಜಿಲ್ಲಾಧ್ಯಕ್ಷ ದೇವರಾಜ್, ಮುಖಂಡರಾದ ಡಾಬಾ ಮಂಜು, ವೆಂಕಟೇಶ್, ಶಿವಣ್ಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಹಿಂದೂ ಧರ್ಮದ ಬಗ್ಗೆ ಅಪಪ್ರಚಾರ, ಷಡ್ಯಂತ್ರ, ಸುಳ್ಳು ಬನಹಳ್ಳಿ ಮಂಜು, ಭಾಸ್ಕರಾಚಾರಿ, ರವಿಕುಮಾರ್, ಅಶೋಕ್, ಕಾಳಿ, ಮಾಡಿಕೆರೆ ಅರುಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಭಾಸ್ಕರಾಚಾರಿ, ರವಿಕುಮಾರ್, ಅಶೋಕ್, ಕಾಳಿ, ಮಾಡಿಕೆರೆ ಅರುಣ್ ಸೇರಿದಂತೆ.
ರಕ್ಷಣೆ ಯಾರ ಹೊಣೆ? बोलो भारत माता की! बोलो भारत माता की!
बोलो भारत माता की।
बोलो भारत माता की। बोलो ಜೈ ಶ್ರೀರಾಮ್, ಜೈ ಶ್ರೀರಾಮ್, बोलो भारत माता की।
ಕೊಡ್ತೀನಿ ಬಾಣ ತಲೆ ಕೆಡಿಸ್ಕೊ.
ಧರ್ಮ ಹಲೋ, ಏನಿವತ್ತು ನಾವೆಲ್ಲ ಧರ್ಮಸ್ಥಳದಲ್ಲಿ ಧರ್ಮ ಉಳಿಸ್ಬೇಕು ಅಂತ ಹೋರಾಟ ಕೇಳಿದೀವಿ. ಇದೇ ರೀತಿಯಿಂದ ಒಂದು ಇವು ನಾವು ಏನು ಸಮೀರ್ ಮಹಮ್ಮದ್ ಶಮೀರ್ ಇದ್ದಾನೆ, ಅವನ್ನ ಬಂಧಿಸೋವರೆಗೂ, ಮತ್ತೆ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಮತ್ತೆ ಜಯಂತ್ ಆಗಿರ್ಬೋದು, ಮತ್ತೆ ಯಾರೇ ಆಗಿರ್ಲಿ ತಪ್ಪು ಮಾಡಿದಾರೋ ಅವರೆಲ್ಲ ಬಂಧಿಸೋರು ಕೂಡ ನಮ್ಮ ಹೋರಾಟ ಮುಂದುವರಿತದೆ. ಮತ್ತು ನಮ್ಮ ತಾಲೂಕಿನ ಏನ್ ನಮ್ಮ ಹಿಂದೂ ಮತ್ತೆ ಈ ಕುಲ ಸಂಘ ಪರಿವಾರ ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಧರ್ಮಸ್ಥಳ ಸಂಘದ ಪ್ರತಿನಿಧಿಗಳಾಗಿರ್ಬೋದು, ಹಾಗೂ ನಮ್ಮ ಇಲ್ಲಿ ಮುಂದೆ ಕೂತಿರ್ತಕ್ಕಂಥ ಕಾರ್ಯಕರ್ತರ ಮಾತೆಯರಿರ್ಬೋದು, ಇವರೆಲ್ಲರಿಗೂ ಹೇಳೋದೇನಂದ್ರೆ, ನೀವು ಬೆಳಗ್ಗೆಯಿಂದ ಬನ್ನಿ, ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಾ. ಇದೇ ರೀತಿ ಈ ಒಂದು ವಾರದಲ್ಲಿ ಏನಾದ್ರು ಬಂಧಿಸಿಲ್ಲ ಅವನ್ನೆಲ್ಲ ಅಂದ್ರೆ ಮತ್ತೆ ನಾವು RSS ಆಗಿರ್ಬೋದು, ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಧರ್ಮಸ್ಥಳ ಏನು ಸಂಘ ಇದೆ ಅವರೆಲ್ಲ ಅವ್ರಿಗೆ ಒಂದ್ಸ ಮುಂದೆ ಒಂದು ವಾರದೊಳಗೆ ಏನಾದ್ರೂ ಅವನ್ನೆಲ್ಲ ಬಂಧಿಸಿಲ್ಲ ಅಂದ್ರೆ ಮತ್ತೆ ಉಗ್ರ ಪ್ರತಿಭಟನೆ ಗೋಪಣ್ಣವರ ನೇತೃತ್ವದಲ್ಲಿ ಮಾಡ್ತೀವಿ ನಾವು.
ಕಾರ್ಯಕರ್ತರಿಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಆವರಣದ ಒಳಗಡೆ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟವನ್ನು ಸವಿದುಕೊಂಡು ಹೋಗಬೇಕು. ಬಂದಿರ್ತಕ್ಕಂಥ ಕಾರ್ಯಕರ್ತರಿಗೂ ಹಾಗೂ ಅದೇ.
ಇವತ್ತು ಧರ್ಮಯಾತ್ರೆ, ಧರ್ಮಸ್ಥಳ ಕಳಂಕ ತರ್ತಾ ಇರೋರಿಗೆ ವಿರುದ್ಧ ನಾವೆಲ್ಲ ಧರ್ಮಸ್ಥಳ ಭಕ್ತಾದಿಗಳು, ಸನಾತನ ಧರ್ಮದ ಭಕ್ತಾದಿಗಳು, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಒಂದು ಪಾದಕ್ಕೆ ವಂದಿಸುತ್ತಾ ಅವರಲ್ಲಿರುವಂಥ ಕೆಲಸ, ಧರ್ಮಸ್ಥಳದ ಕೆಲಸಗಳು ಈ ನಾಡಿನ ಅಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ, ರೈತರ ಅಭಿವೃದ್ಧಿ, ಸಾವಿರ ಕೆರೆಗಳು ಹೂಳೆತ್ತಿ ಇವತ್ತು ಧರ್ಮಸ್ಥಳ ರೆಕಾರ್ಡು, ಶ್ರೀಶಕ್ತಿ ಗುಂಪುಗಳು ಲಕ್ಷಾಂತರ ಗುಂಪುಗಳನ್ನ ಸೃಷ್ಟಿ ಮಾಡಿ ಇವತ್ತು ಅಲ್ಲಿಂದ ಅಧಿಕಾರಿಗಳು ನೇಮಿಸಿ ಧರ್ಮಸ್ಥಳದಿಂದ ಸಂಬಳ ಕೊಡುವಂಥದ್ದು, ಯಾವುದೇ ಒಂದು ಸರ್ಕಾರದಲ್ಲಿ ಭಾಗಿಯಾಗಿ ಕುಟುಂಬಗಳು ಆರ್ಥಿಕವಾಗಿ ಮೇಲೆ ಬರುವಂಥ ಕೆಲಸ ಮಾಡ್ತಾ ಇರೋದು, ಇನ್ನು ಬೇರೆಯವರ ಹತ್ರ ಛತ್ರಗಳು ಕಟ್ಕೊಂಡು ದುಡ್ಡು ಮಾಡ್ತಾ ಇರೋದಂತಲ್ಲ ಧರ್ಮಸ್ಥಳ. ಅಂಥ ಧರ್ಮಸ್ಥಳಕ್ಕೆ ಕಳಂಕ ತರಲು, ಸನಾತನ ಧರ್ಮನ ಹಾಳು ಮಾಡಲು ಹೊರಟಿರುವಂಥ ಎಡಪಂಥೀಯ ದುಷ್ಟಶಕ್ತಿಗಳು ಇವತ್ತು ಹೋಗಿ ಅಲ್ಲಿ ಒಬ್ಬ 10 ವರ್ಷ ಕೆಲಸ ಮಾಡಿದಂಥ ಚಿನ್ನಯ್ಯ ಅನ್ನೋನ್ನ ಬಳಸ್ಕೊಂಡು ದುಡ್ಡಾಸೆ ಇಕ್ಕಿ ಕೋಟ್ಯಾಂತರ ರೂಪಾಯಿ ಕೊಡ್ತೀರಿ, ನಿನ್ನ ಮಕ್ಕಳು ಮದುವೆ ಮಾಡ್ಕೊಂಡು ನೀನು ಆರಾಮಾಗಿರ್ತೀಯ ಅಂತೇಳಿ 5 ಲಕ್ಷ ರೂಪಾಯಿಗಳು ನೀಡಿ ಧರ್ಮಸ್ಥಳದ ಬಗ್ಗೆ ಎಲ್ಲೋ ಮಶಾಣದಾಗಿರೋ ಬುರುಡೆ ಎತ್ಕೊಂಡ್ಬಂದು ಮಿಕ್ಕಿದ್ದೆಲ್ಲ ನಾವು ನೋಡ್ಕೊತೀರಿ ಅಂತ ಈ ಸರ್ಕಾರ, ಸಿದ್ದರಾಮಣ್ಣ ಹಾಗೂ ಅವರ ಅಲಿಬಾಬಾ ಅರಡಜನ್ ದೊಂಗಗಳು ಅನ್ನೋ ಒಂದು ಕಳ್ಳರ ಟೀಮು ಇವತ್ತು ಮಾಡಿದಂಥ ಕೆಲಸ. SIT ರಚನೆ ಮಾಡಿ ಒಂದು ಬುರುಡೆ ಮಶಾಣದಾಗ ಯಾರೇ ಬುರುಡೆ ಎತ್ಕೊಂಡೋದ್ರು SIT ಮಾಡ್ತಾರೆ. ಸೌಜನ್ಯಾಳ ಕೇಸು SIT ಕೊಟ್ಟು ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಮಾಡೋ ಅಂಥದ್ದನ್ನು ಬಿಟ್ಟು ಇದ್ರ ಮೇಲೆ ಒರೆಸಿ ಇವತ್ತು ಪರಮ ಪೂಜ್ಯರು ಹೇಳಿದ್ರು, ಧರ್ಮ ಯಾವತ್ತಿದ್ರು ಆಚೆ ಬರ್ತದೆ ಅಂತ. ಧರ್ಮ ಆಚೆ ಬಂದೈತೆ. ಧರ್ಮದಲ್ಲಿ ಅದು ನಿರಪರಾಧಿಗಳು, ಇವನು ಚಿನ್ನಯ್ಯ ಬಂದು ದುಡ್ಡು ಮೇಲೆ ಸೇಲಾಗಿರೋನು, ಇದ್ರ ಹಿಂದೆ ಇರೋಂಥನ್ನ ಬಂಧಿಸಬೇಕು ಅಂತೇಳಿ ಇವತ್ತು ನಾವೆಲ್ಲ ಸೇರಿ ಹೋರಾಟ ಮಾಡ್ತಾ ಇರೋದು. ಇದ್ರ ಹಿಂದೆ ಇರುವಂಥ ದುಷ್ಟಶಕ್ತಿಗಳು ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ, ಧರ್ಮಸ್ಥಳಕ್ಕೆ ಕಳಂಕ ತರ್ತಾರನ್ನ ಯಾರೇ ಇದ್ರು ಕೆಳಗಿನಿಂದ ಮೇಲ್ದಂಕ ಬಂಧಿಸ್ಬೇಕು.
ಬೇರೆ ಮಟ್ಟಣ್ಣ ಮಹೇಶ್ ಅಲ್ಲ, ಇದ್ರ ಹಿಂದೆ SIT ತಗೊಳೋದಕ್ಕೆ ಕೇಂದ್ರದ ನಾಯಕರು SIT ತಗೊಳ್ಳಿ ಅಂತ ಹೇಳ್ತಾ ಇರೋಂಥನ್ನ ಫಸ್ಟ್ ಬಂಧಿಸುವಂಥ ಕೆಲಸ ಆಗಬೇಕು ಅಂತೇಳಿ ನಾವೆಲ್ಲ ಚಿಂತಾಮಣಿ ಧರ್ಮಸ್ಥಳದ ಕಾರ್ಯಕರ್ತರು, ಧರ್ಮ ಪ್ರಚಾರಕರು, ಸನಾತನ ಧರ್ಮದವರು ಎಲ್ಲ ನಾವು ಒಗ್ಗೂಡಿ ಇವತ್ತು ಧರ್ಮ ಕೇಳಲು, ಧರ್ಮ ರಕ್ಷಣೆ ಮಾಡಲು ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ಕಳಿಸುವಂಥ ಕೆಲಸ ಮಾಡಿದ್ದೀರಿ. ಇನ್ನು ಮುಂದೆ ಎಲ್ಲೇ ಧರ್ಮದ ಬಗ್ಗೆ ಅಪಪ್ರಚಾರ ಮಾಡಿ ಧರ್ಮದ ಬಗ್ಗೆ ಹಾಳು ಮಾಡೋರ ವಿರುದ್ಧ ನಾವು ಯಾವತ್ತಿದ್ರು ಎಲ್ಲ ಧರ್ಮ ಪ್ರಚಾರಕರು ಓಡಾಡ್ತೀವಿ.
ಇದು ಇದುವರೆಗೂ ನಿಮ್ಮ ಹೋಮ್ ಮಿನಿಸ್ಟರ್ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅರ್ಥ ಆಗ್ತಾ ಇಲ್ಲ. ಇಡೀ ಚಿಂತಾಮಣಿ ತಾಲೂಕಿನಲ್ಲಿ ಇಷ್ಟು ಕೋಟಿ ಹಣ ನಮ್ಮ ಧರ್ಮಾಧಿಕಾರಿಗಳಿಂದ, ನಮ್ಮ ಧರ್ಮಸ್ಥಳ ಭಕ್ತಾದಿಗಳಿಂದ ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು ಇವತ್ತು ಒಂದು ರೂಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ಕಟ್ಕೊಳ್ಳೋಕೆ ನಿನ್ ಕೈಯಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ಕೃತೂರ್ಯ ತೋರಿಸ್ಬೇಕು, ಏನೋ ಒಂದು ಕೃತೂರ್ಯ ತೋರಿಸ್ಬಿಟ್ಟು ಈ ಮಂಜುನಾಥನ ದೇವಸ್ಥಾನವನ್ನು, ಈ ಪ್ರಕೃತಿ ಹಿಂದುತ್ವ ಧರ್ಮವನ್ನು ಹಾಳು ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಣ್ಣ ಯಾವುದೋ ಒಂದು ಬುರುಡಿ ತಂದುಬಿಟ್ಟು ನೀನೊಂದು ನಾಟಕ ಮಾಡ್ತಾ ಇದ್ದೆ ಸಿದ್ದರಾಮಣ್ಣ. ನಿನಗಂತೂ ಬರುವಂತ ದಿನಗಳಲ್ಲಿ ದೇವರು ಆ ಮಂಜುನಾಥ ಸ್ವಾಮಿಯೇ ನಿನಗೆ ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಹೇಳ್ಬಿಟ್ಟು ಇಡೀ ಚಿಂತಾಮಣಿ ಜನತೆ ಕೊಟ್ಟಿರ್ತಕ್ಕಂಥ.
Still searching for right property to invest, which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರು ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. 27 ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. 60 ಅಡಿ ಮೇನ್ ರೋಡ್, 30 ಮತ್ತು 40 ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟಿಗೆ underground electric cable, underground UGD, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು new town National Highway 44 high elevated point ಲೊಕೇಶನ್ನಲ್ಲಿ ಉಪಸ್ಥಿತವಾಗಿದೆ. ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ. ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ, with 24/7 security, well laid footpaths, with every corner a designer element.
Perfect property for your secure and high return investment. First 20 customers who buys and constructs their property, Moon Star Builders ಕಡೆಯಿಂದ 400 ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ 5% extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನು ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders, Chintamani, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ QR ಕೋಡನ್ನು ಸ್ಕ್ಯಾನ್ ಮಾಡಿ, DM property for brochure. Property ತಗೊಳ್ಳೋಕ್ಕೆ ವೇಟ್ ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.